ಹ್ಞೂ ಫ್ರೆಂಡ್ಸ್ ನೋಡಿ, ಇಲ್ಲಿ ಬೆಂಗಳೂರು ತಿರುಪತಿ ಗಾಡಿ. ಈ ಗಾಡಿಗೆ cabin ride ಮಾಡ್ತಾರೆ. ಅರಸೀಕೆರೆ ಬೆಂಗಳೂರು ತಿರುಪತಿ ಗಾಡಿ. ಈ ಬಸ್ಸಿಗೆ ಈಗ ನಾವು cabin ride ಮಾಡ್ತಾ ಇರೋದು. ಅರಸೀಕೆರೆ ಡಿಪೋ, ಅರಸೀಕೆರೆ ಬೆಂಗಳೂರು ತಿರುಪತಿ ಗಾಡಿ.
ಬಂದಾಗ
ಸರ್, ಅರಸೀಕೆರೆ ಎಷ್ಟು ಎಷ್ಟು ಗಂಟೆ ಬಿಡ್ತಾರೆ ಬೆಳಗ್ಗೆ? ಒಂಬತ್ತುವರೆನಾ? ತಿರುಪತಿ ರೀಚ್ ಆಗುತ್ತೆ
ಅದೇ ಒಂಬತ್ತುವರೆ.
ಅದು ಒಂಬತ್ತುವರೆನಾ? ಎಷ್ಟು ಕಿಲೋಮೀಟರ್ ಸರ್ ಟೋಟ್ಲು?
ಅದು ಯಾವ ಥರ ಬರುತ್ತೆ ಸರ್?
ಟೋಟ್ಲು ಒಂದು ನಾನ್ನೂರೈವತ್ತು.
ಅದು ಸೀಟ್ ಅಲ್ಲ, ಸೀಟ್ ಗೊತ್ತು, ಇದು ಹಿಂಗೆ ಮಾಮೂಲಿ.
ನಾಲ್ಕುನೂರ ಐವತ್ತು. ಫ್ರೆಂಡ್ಸ್ ನೋಡಿ, ನಮ್ಮ ಡ್ರೈವರ್ ಸಾಹೇಬರು ಇನ್ಫಾರ್ಮೇಷನ್ ಪ್ರಕಾರ ಬೆಳಗ್ಗೆ ಒಂಬತ್ತುವರೆಗೆ ಬಂದ್ಬಿಟ್ಟು ಅರಸೀಕೆರೆ ಬಿಟ್ಟರೆ ನೈಟು ಒಂಬತ್ತುವರೆಗೆ ತಿರುಪತಿ ರೀಚ್ ಆಗುತ್ತೆ ಗಾಡಿ.
ಹಾಂ, ಗೊತ್ತಾಯ್ತು ಅದು. ಸರಿ, ಆಯ್ತು, ಚೆನ್ನಾಗಿದೆ.
ನಾನ್ನೂರೈವತ್ತು ಕಿಲೋಮೀಟ್ರ್ ಆಗುತ್ತೆ.
ಅಲ್ಲೇ ಪಕ್ಕ ಅಲ್ಲೇ
ಟೋಟಲ್ ಹನ್ನೆರಡು ಅವರ್ ಜರ್ನಿ ನೋಡಿ ಇದು.
ಅದೇ ಗಾಡಿ ಐತೆ.
ಕಂಡಕ್ಟರ್ ಸಾಹೇಬರು ಬರ್ತಾ ಇದ್ದಾರೆ ಇವಾಗ. ಮೂವ್ ಆಗ್ತಾದೆ bus ಆಲ್ರೆಡಿ.
ಅರ್ಧ ಗಂಟೆ ಒಳಗೆ ಬರುತ್ತೆ.
cabin ride ಇದು.
ಈಗ
Arsikere Tirupati bus cabin ride ಮಾಡ್ತಾ ಇರೋದು.
ಅದು ಅಲ್ಲೇ ಐತೆ ಬಿಡಿ, ಅದೇ ಹಾಕ್ತೀನಿ ಬಿಡಿ ಸರ್.
ಇವ್ನಿಗೆ ಕಳ್ಸಿದ್ರೆ ಗೊತ್ತಾಗುತ್ತಾಣ.
ಅದು ಹಾಕೋಣ ಬಿಡಿ, ಅಲ್ಲೈತೆ, ಅದನ್ನೇ ಅಡ್ಜಸ್ಟ್ ಮಾಡಿ.
ಯಾರೋ.
ಸರ್, ತೊಟ್ಟಿನೂ ಬಿಡಲ್ಲ ಸರ್, ಬೇರೆ ತೊಟ್ಟಿನೂ ಹಾಕ್ತಾರೆ.
ಗ್ರಾಮಾಂತರ ಅದು
ಹೌದು.
ಇವಾಗ ಬಿಡುತ್ತೆ ಗುಬ್ಬಿ ಬಸ್ ಸ್ಟ್ಯಾಂಡು. ಟೈಮ್ ಬಂದ್ಬಿಟ್ಟು ಹನ್ನೊಂದುವರೆ ನೋಡಿ. ಎರಡು ಅವರಲ್ಲಿ ಅರಸೀಕೆರೆಯಿಂದ ಗುಬ್ಬಿಗೆ ಬಂದಿರೋದು. ಒಂಬತ್ತುವರೆಗೆ ಅರಸೀಕೆರೆ ಬಿಟ್ರೆ ಎರಡು ಅವರಲ್ಲಿ ಗುಬ್ಬಿ ಬಂದಿರೋದು ನೋಡಿ. ತಿಪಟೂರು ಗುಬ್ಬಿ. ಇದು ಅರಸೀಕೆರೆ ಟು ತಿರುಪತಿ ವಯ ಬಂದ್ಬಿಟ್ಟು ಅರಸೀಕೆರೆ, ತಿಪಟೂರು, ಗುಬ್ಬಿ, ತುಮಕೂರು, ಬೆಂಗಳೂರು, ಚಿತ್ತೂರು, ತಿರುಪತಿ. ಟೋಟಲ್ ನಾಲ್ಕುನೂರ ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಹನ್ನೆರಡು ಅವರ್ ಜರ್ನಿ ಆಗುತ್ತೆ ನೋಡಿ. ಅಂದರೆ ಮತ್ತು ಅಲ್ಲಿ ಬೆಂಗಳೂರಲ್ಲಿ ಮೆಜೆಸ್ಟಿಕಲ್ಲಿ ಬಂದ್ಬಿಟ್ಟು ಸ್ವಲ್ಪ ಹೊತ್ತು ಟೈಮ್ ಹಿಡಿಯುತ್ತೆ. ಯಾಕಂದ್ರೆ ಅಲ್ಲಿ ಮುಂದೆ ಬೇರೆ ಗಾಡಿಗಳು ಹಾಕಿರ್ತಾರಲ್ಲ, ಆ ಗಾಡಿಗಳು ಆಗಿಂದ ಇವರು ಪಾಯಿಂಟ್ ಹಾಕಬೇಕಾಗತ್ತೆ. ಹಂಗಾಗಿ ಇಮ್ಮಿಡಿಯೇಟಾಗಿ ಹೋದ್ಗಳೇ ಪಾಯಿಂಟ್ ಹಾಕೋಕ್ಕಾಗಲ್ಲ ಗಾಡಿ ಅದು. ಹಂಗಾಗಿ ಲೇಟ್ ಆಗುತ್ತೆ, ಒನ್ ಅವರ್ ಎರಡು ಅವರ್ ಲೇಟ್ ಆಗ್ಬೋದು ಅದು. ಅದು ಬಿಟ್ಟರೆ ನಾರ್ಮಲ್ ಟೈಮೇ ನಮ್ಮಲ್ಲಿ ಹನ್ನೆರಡು ಅವರ್ ಜರ್ನಿ ಗಾಡಿ, ನಾನ್ನೂರೈವತ್ತು kilometre per day. B S six ಗಾಡಿ ನೋಡಿ.
ಇಪ್ಪತ್ತೈದು ಮೂವತ್ತು ಲಕ್ಷ ಅದು, ನಲ್ವತ್ತು ನಲ್ವತ್ತು ಮೈ ಉಳಿಸ್ಕೊಂಡವನೆ, ನಾವು ಕಳೆದ್ಬಿಟ್ಟವ. ಈ ಸೋಮವಾರ ಬಂದಾಗ.
ನೋಡೋಣ ಅಲ್ಲಿ ಸರ್, ಇನ್ನೊಂದು ಬಿಲ್ಡಿಂಗ್ ಅದು ರೆಡಿ ಮಾಡ್ತಾ ಇದ್ದೀನಿ.
ನೋಡಿ ಅಲ್ಲಿ ಹೋಗ್ತಾ ಈ ಕಡೆ ರೂಟ್ ಒಂದು ಇದೆ. ಶ್ರವಣಬೆಳಗೊಳ ಇಲ್ಲಿಂದ ಬಂದ್ಬಿಟ್ಟು ನೈಂಟಿ ನೈನ್ ಕಿಲೋಮೀಟರ್ ಆಗುತ್ತೆ.
ತೋಟ ಏನು ತೋಟ ಅಂದ್ರೆ ಊರೇ ಒಂದು ಏಳೆಂಟು ಜನ ಕಟ್ಬಿಟ್ಟು ಬಿಟ್ಬಿಡಿ ತೋರಿಸಿದ್ದೀನಿ ಎಲ್ಲ
ಯಡಿಯೂರು ಫಾರ್ಟಿ ನೈನ್ ಕಿಲೋಮೀಟ್ರು, ಮಂಡ್ಯ ನೂರ ಇಪ್ಪತ್ತೊಂಬತ್ತು, ಹಾಸನ ನೂರ ಮೂವತ್ತೊಂಬತ್ತು ಕಿಲೋಮೀಟ್ರ್ ನೋಡಿ ಆ ರೋಡಲ್ಲಿ. ಅಲ್ಲಿ ನೀವು ಇವಾಗ ಒಂದು ಕ್ರಾಸ್ ಐತಲ್ಲ, ಅಲ್ಲಿ ಶ್ರವಣಬೆಳಗೊಳ ಕರೆಕ್ಟಾಗಿ ninety nine kilometre.
ಕೆಲ್ಸದ್ದೆಲ್ಲ ಬಂದು ಯಾರೇ ಇದು ಮಾಡಿದ್ರು.
Mandya one nought five one nought nine ಅಂದರೆ ಸಾರಿ ಒನ್ ನೂರ ಮೂವತ್ತೊಂಬತ್ತು ಕಿಲೋಮೀಟ್ರ್ ಮಂಡ್ಯ ಅಲ್ಲಿಂದ.
ಹೆಗ್ಗೇರಿಯಲ್ಲಂತೂ ಈಗ ಅವರಲ್ಲ, ಏನಾರ ಡಾಕ್ಟರ್ ಕಳಿಸಿದ್ರೆ ನರ್ಸಿಂಗ್ ಹಾಕಕ್ ಹೇಳೋರು, ಕಲ್ತ್ಕೊಂಬ ಯಾರೋ ಅಕ್ಕಪಕ್ಕ ವರ್ತಿಸ್ತಾರೆ ಅಂತ.
ಅಪೋಸಿಟ್ ಬರ್ತಾ ಇರೋದು ಗಾಡಿ ಕೆ ಎಸ್ ಆರ್ ಟಿ C ಗಾಡಿ ಒಂದು ಗಾಡಿ ಬಂದ್ಬಿಟ್ಟು ಧರ್ಮಸ್ಥಳ ಗಾಡಿ,
ಸ್ಟಾರ್ಟ್ ಮಾಡಿದ್ರೆ ಹೇಳಿದ್ದೀನಿ.
ಕೋಲಾರ ಧರ್ಮಸ್ಥಳ.
ಅವನು ಎಷ್ಟು ಬರುತ್ತೆ ಅಷ್ಟು ಬರುತ್ತೆ ಹೇಳ್ಬಾರ್ದು.
ಅದು ಗಾಡಿ ಬಂದ್ಬಿಟ್ಟು ಬೆಂಗಳೂರಿಂದ ಬರಲ್ಲ ನೋಡಿ, ಕೋಲಾರ ಧರ್ಮಸ್ಥಳ ಗಾಡಿ ಬೇರೆ ರೂಟ್ ಬರುತ್ತೆ.
ಅದಕ್ಕಿಂತ ಅವನು ಬಂದಿರೋದು
ಅಂದರೆ ತುಮಕೂರು ಬೆಂಗಳೂರಿಂದ ಬೆಂಗಳೂರು ಬರಲ್ಲ, ಕೋಲಾರಿಂದ ಡೈರೆಕ್ಟಾಗಿ ತುಮಕೂರು, ತುಮಕೂರಿಂದ ಗುಬ್ಬಿ, ತಿಪಟೂರು,
ಕಾರ್ಯನೇ. ಅಷ್ಟೇ. ಇನ್ನೇನು ಹತ್ತು ಸ್ಕ್ವೇರ್ ಫೀಟಲ್ಲಿ ಏನಾಗುತ್ತೆ? ತೊಟ್ಟಿಗೆ ಹಾಕಿದ್ರೆ ಅರ್ಧ ಚದರ ಬರುತ್ತಲ್ಲ ಸರ್ ನಿಮಗೆ, ಅಲ್ಲೇ ಲಕ್ಷ ಬರೋದು.
ತಿಪಟೂರಿಂದ ಹಾಸನ, ಹಾಸನ ಕಡೆಯಿಂದ ಸಕಲೇಶ್ಪುರ ಧರ್ಮಸ್ಥಳ ಹೋಗುತ್ತೆ ನೋಡಿ ಆ ಗಾಡಿ.
ಅದ್ರಲ್ಲೂ ಆ ಚಿಕ್ಕ ಹುಡುಗಿ ಐತವ, ಬಾಯೇ ಕೊಡಕ್ಕಾಗಲ್ಲ.
ಗುಬ್ಬಿ ಪಟ್ಟಣ, ಗುಬ್ಬಿ ತಾಲೂಕು ಅದು, ಗುಬ್ಬಿ ಪಟ್ಟಣ ದಾಟ್ತಾ ಇರೋದು ನಾವು ಜಸ್ಟ್ ಇವಾಗ.
ಹೋಗ್ಲಿ ಬಿಡಿ ಸರ್, ಏನ್ ಗೊತ್ತಾ ಸರ್,
ಈಗ ನನಗೊಂದು ಆಶ್ಚರ್ಯ ಏನ್ ಗೊತ್ತಾ, ಅವ್ರು ಇಷ್ಟಾಗಿ ಡಿಲೇ ಮಾಡಕ್ ಚಾನ್ಸ್ ಉಂಟಾ? ಇವನೇ ದುಡ್ಡು ಇಸ್ಕೊಂಡು ಅವನ
ಏ ಅವ್ರದ್ದು ಅವ್ರದ್ದು ಏನೇನೋ ದುಡ್ಡಿಲ್ಲ. ಆಮೇಲೆ ನಾನು ಹೇಳೋದು ಇಷ್ಟೇ, ಚೀಟಿಗೂ ಈಗ ಎರಡೆರಡು ಲಕ್ಷದವು ಎರಡು ಮಾಡಿದ್ರು ಏಜೆಂಟ್ ತಗೊಳೋದು ಅಂತ.
ಹ್ಞೂ ಡ್ರೈವಿಂಗ್ ಮಾತ್ರ ಸೂಪರ್ ಆಗಿದೆ ನನ್ನೊಂದು.
ಅದ್ರಲ್ಲಿ ಒಂದ್ ಲಕ್ಷ ಇದ್ರಲ್ಲಿ ಒಂದ್ ಲಕ್ಷ ಇಟ್ಟಿದ್ರು. ನಾವೇನ್ ಮಾಡ್ಕೊ, ಯಾರು ಕಟ್ಲಿ ಬಿಟ್ಲಿ ಒಂದ್ ಚೀಟಿ ಕೊಟ್ಬಿಡ್ಬೇಕು ಅಂತ ನಾನು ಬರ್ಸಿದ್ದು. ಇವನೇನ್ ಮಾಡೋನು, ಯಾರಿಗೂ ನೆಟ್ಟಗ್ ಕೊಟ್ಟಿಲ್ಲ, ಎಲ್ಲ ಬಣ್ಣಕ್ಕೆ ವ್ಯವಹಾರಕ್ಕೆ ಹಾಕೊಂಬಿಟ್ಟ. ಈಗ ಮೊನ್ನೆ ನಿಮ್ಮವೆಲ್ಲ ನಾನ್ ಮಾಡಿಸ್ಕೊತ್ನಲ್ಲ ಅಂತ ಯಾವ್ದೊಂದ್ ಲಕ್ಷನ ನನ್ನ ತಮ್ಮನ್ಗೆ ಕರ್ಸ್ಕೊಂಡ್ಬಿಟ್ಟು ಕೆಲಸ ಕೊಟ್ಟ.
ನೋಡಿ ತುಮಕೂರು ಗುಬ್ಬಿ ಮುಂದೆ ಒಂದು ಗ್ರಾಮಾಂತರ ಸರಿ ತುಮಕೂರು ಫಸ್ಟ್ ಡಿಪೋ ಗಾಡಿ ಹೋಗ್ತಾ ಇರೋದು.
ನಾನೊಂದೇ
ಹೆಗ್ಗೇರಿ ಮಲ್ಲಸಂದ್ರ ಆ ವಯ ಬಂದ್ಬಿಟ್ಟು
ಕೊಡೋದು ಬೇಕಿಲ್ಲ ಕೆಲಸ, ನನ್ಗೆ ಮಸ್ತಾನಾಗ್ಬೇಕು, ನಾನೇ ಬೇಡ ಅಂತ ಅವ್ನು ಏನಂದ, ಅವನೇನ್ ಮಾಡಿದ್ದ, ಅವನು ಸಖತ್ ಕ್ರಿಮಿನಲ್ ಅವನು.
ಇವಾಗ ತುಮಕೂರು ಸಿಟಿ ದಾಟ್ ಸಾರಿ ಗುಬ್ಬಿ ಸಿ ಗುಬ್ಬಿದು ದಾಟ್ತಾ ಇದೆ. ಹೋಗಿ ಬನ್ನಿ, ನಿಮ್ಮ ಪಯಣ ಸುಖವಾಗಲಿ. ಅಪೋಸಿಟ್ ಒಂದು K S R T C ಬರ್ತಾ ಇದೆ ಗಾಡಿ. ಹುಳಿಯೂರು, ಹುಳಿಯಾರು, ಸಾರಿ ಹುಳಿಯೂರಲ್ಲ ಹುಳಿಯಾರು, ಬೆಂಗಳೂರು ಹುಳಿಯಾರು,
ನಾನು ಸುಮ್ಮನೆ ಏನಂದೆ ಗೊತ್ತಾ ಸರ್, ಅವ್ನು ಗೊತ್ತಲ್ಲ, ನೀನ್ ಹೇಳ್ದಷ್ಟೇ ಆಯ್ತು ಬೇಡ ಹೇಳಿಲ್ವೇ ನಾನು, ಅಷ್ಟೇ ಆಗುತ್ತೆ ಕೆಲಸ, ನನಗೆ ಗೊತ್ತಿಲ್ವಾ.
K B cross Chiknayakanahalli via.